ನಾನೇನಾದ್ರೂ ಕೇಳ್ ಬಂದ್ನಾ ಈ ದಾರಿ ನನ್ನನ್ನ ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೆ ಅಂತ? ಉಹುಂ. ನಾನೇನಾದ್ರೂ ಕೇಳ್ ಜೊತೆಗೂಡದ್ನಾ ನಮ್ಮೀ ಸಂಬಂಧ ಎಲ್ಲಿ ತನಕ ಬೆಲೆ ಬಾಳತ್ತೆ ಅಂತ? ಉಹುಂ. I just came along because it's my free will. Don't you think it's a common human feat? ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟಾಗ ಮಾತ್ರ ಅಷ್ಟು ಮಾತ್ರದ ಮನುಷ್ಯತ್ವ ಅರ್ಥ ಆಗೋಕೆ ಸಾಧ್ಯ. ನಾವು ಅಷ್ಟು ಮಾತ್ರದ ಮನುಷ್ಯರಾಗೋಕೆ ಸಾಧ್ಯ. ಭೂತ ಭವಿಷ್ಯದ ಮಧ್ಯೆ ಹರಿದು ಹಂಚಿ ಹೋಗಿರೋ ಮನಸ್ಸಿಗೆ ಅಷ್ಟು ಮಾತ್ರದ ಮನುಷ್ಯನಾಗೋಕ್ಕೆ ಸಾಧ್ಯನಾ? ಅಷ್ಟು ಮಾತ್ರದ ಮನುಷ್ಯಳಾಗೋಕ್ಕೆ ಸಾಧ್ಯನಾ? ನಾವುಗಳು ಇಚ್ಛಾ ಸ್ವಾತಂತ್ರ್ಯನ ಸ್ವೇಚ್ಛೆ ಅಂತ ತಲೆ ಮೇಲೆ ಕೂರಿಸ್ಕೊಂಡು ನಮ್ಮಷ್ಟಕ್ಕೆ ನಾವೇ ಏ ಮೇರೆ ಸರ್ತಾಜ್ ಅನ್ಕೊಂಡಿದೀವಿ. ಬೇಕಾ ಇವೆಲ್ಲ? ಅಲ್ಲೇ ನೋಡಿ ಮನುಷ್ಯತ್ವ ನೇಣು ಹಾಕೊಂಡು ಸತ್ತೋಗೋದು. ಯಾಕೆ ಹೇಳಿ? ಅಷ್ಟು ಮಾತ್ರದ ಹೆಜ್ಜೆ ಮೇಲೆ ಹೆಜ್ಜೆ ಇಡ್ಲಿಲ್ಲ. ನಾವು ಪೂರ್ತಿ ಮನುಷ್ಯರಾಗ್ಲೇ ಇಲ್ಲ. ಸ್ವೇಚ್ಛೆ ಆಗಿರೋ ಇಚ್ಛಾ ಸ್ವಾತಂತ್ರ್ಯ ಇದೆಯಲ್ಲ, ಅದನ್ನ ತಲೆ ಮೇಲಲ್ಲ, ಕಾಲು ಕೆಳಕ್ಕೆ ಹಾಕೊಂಡು ನೆಲಕ್ಕೊತ್ತಿ ಮೆಟ್ಟಿ ನಿಲ್ಬೇಕು. ಆಮೇಲೆ ಅದ್ರ ಜೊತೆ ಹೆಜ್ಜೆ ಮೇಲೆ ಹೆಜ್ಜೆಗಿಳಿಬೇಕು. ಹಾಗಾದಾಗ ಮಾತ್ರ ನಮ್ಮೆದೆ ಬಡಿತ ಆ ಭೂತಾಯಿ ಎದೆ ಬಡಿತ ಜೊತೆ ಹೊಂದ್ಕೊಳ್ಳುತ್ತೆ. ಅದೇ ಭೂತಾಯಿ, ಅದು ಯಾವ ಅನಾದಿ ಕಾಲದಿಂದ ಅವಳನ್ನ ತುಳ್ಕೊಂಡು ಬರ್ತಾ ಇದ್ದೀವೋ, ಕಾಲ್ ಕೆಳಗಿರೋ ಆ ಸ್ವೇಚ್ಛೆನ ಮೆಟ್ಟಿ ನಿಂತು ಸ್ವಾತಂತ್ರ್ಯನ ಭೂಮಿ ಸ್ವಾತಂತ್ರ್ಯಕ್ಕೆ ಹೊಂದಿಸಿ ಕೂಡಿಸ್ಬೇಕು. ಯಾಕಂತಂದ್ರೆ ತಲೆ ಮೇಲಿರೋ ಸ್ವಾತಂತ್ರ್ಯ ಆಕಾಶದ ಸ್ವತ್ತು. ಅರ್ಥ ಆದವರಿಗೆ ಮಾತ್ರ ಅರ್ಥ ಆಗ್ಬೇಕು ಬಿಟ್ರೆ ಹೆಚ್ಚಿನವರು ಈ ವಿಷಯದಲ್ಲಿ ತಲೆ ಕೆಟ್ಟು ಹುಚ್ಚರಾದವರೇ ಜಾಸ್ತಿ. ಸಮಾಜದ ಜೊತೆ ಅಷ್ಟು ಮಾತ್ರದ ಸ್ಪಂದನೆ ಕಳ್ಕೊಂಡು ಸತ್ಯಕ್ಕೂ ದೂರ ಆಗಿ, ಪ್ರಪಂಚಕ್ಕೂ ದೂರ ಆಗಿ, ಕೊನೆಗೆ ತನ್ನಿಂದ ತಾನೂ ದೂರ ಆಗಿ ಅದನ್ನ ಆಧ್ಯಾತ್ಮ ಅಂತ ಕೂಗಿ ಕಿರ್ಚಿ ಎದೆ ತಟ್ಕೊಂಡು ಹೇಳೋದು ಎಂಥ ವಿಪರ್ಯಾಸ ನೋಡಿ. ಹಾಗಾಗಿ ಆಕಾಶದ ಸತ್ಯ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಭೂಮಿ ಸತ್ಯ ಹಂಗಲ್ಲ. ಆಕೆ ಜೊತೆ ನಮಗೆ ಆದಿ ಅಂತ್ಯದ ಸಂಬಂಧ ಇದೆ. ಅಂತಂದ್ರೆ ನಮಗೆ ರಕ್ತಗತ ಆಗಿದೆ. ಸಂಸ್ಕಾರ ಮುಖೇನ ಭೂಮಿ ತತ್ವ ಗೊತ್ತಿದ್ದಷ್ಟು ನಮಗೆ ಆಕಾಶ ತತ್ವ, ಆಕಾಶತ್ವ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮತ್ತೆ ಕೊನೆಯ ಸಲ ಹೇಳ್ತಾ ಇದ್ದೀನಿ, ಸ್ವೇಚ್ಛೆ ಆಗಿರೋ ಇಚ್ಛಾ ಸ್ವಾತಂತ್ರ್ಯನ ಕಾಲ್ ಕೆಳಗೆ ಮೆಟ್ಟಿ ನೆಲಕ್ಕೊತ್ತಿ ನಿಂತು ಉಳಿದಂತೆ ನಾವು ವಿಚಾರ ಮಾಡಬೇಕಾಗ್ತದೆ. ಅ ಡಾಟ್ ನಾಥ.